ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿಯನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ವಿನಂತಿ. ಆರೋಗ್ಯವೇ ಭಾಗ್ಯ. ಕರ್ನಾಟಕ ರಾಜ್ಯ ದೇವಾಂಗ ಸಂಘ ಬೆಳಗಾವಿ ಜಿಲ್ಲಾ ಘಟಕ ಹಾಗೂ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ವತಿಯಿಂದ ದೇವಲ ದೇವ ಶ್ರೀ ದೇವಲ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮ Hiriyarakiriyara jagattu YouTube channel ಮೂಲಕ ಕಂತು ಕಂತುಗಳಲ್ಲಿ ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಲ್ಲೂ ದೇವರನ್ನು ನೋಡೋಣ.
ಪಾರ್ವತಿ ನಮ್ಮ ಪಾಪ ಅಳಿಸಲೆಂದು ದೀಪವ ಬೆಳಗೋಣ. ಪಾರ್ವತಿ ನಮ್ಮ ಪಾಪ ಅಳಿಸಲೆಂದು ದೀಪವ ಬೆಳಗೋಣ. ಜ್ಯೋತಿಯ ಬೆಳಗೋಣ, ಕರ್ಪೂರ ಜ್ಯೋತಿಯ ಬೆಳಗೋಣ. ಜ್ಯೋತಿಯ ಬೆಳಗೋಣ, ಕರ್ಪೂರ ಜ್ಯೋತಿಯ ಬೆಳಗೋಣ. ಭಗವತಿ ನಮ್ಮ ಬಾಳು ಬೆಳಗಲೆಂದು ಜ್ಯೋತಿಯ ಬೆಳಗೋಣ. ಭಗವತಿ ನಮ್ಮ ಬಾಳು ಬೆಳಗಲೆಂದು ಜ್ಯೋತಿಯ ಬೆಳಗೋಣ. ಆರತಿ ಬೆಳಗೋಣ, ದೇವಿಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ.
ದಯಮಾಡಿ ಎಲ್ಲರೂ ಆಸೀನರಾಗಿ ಹೋಗಬೇಕು ಅಂತ ಕೇಳ್ಕೊತೀನಿ. ಪಾದಾರಗಳಲ್ಲಿ ವಂದಿಸುತ್ತಾ, ಕರ್ನಾಟಕ ರಾಜ್ಯ ದೇವಾಂಗ ಸಂಘ ಬೆಳಗಾವಿ ಘಟಕ ಹಾಗೂ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿಯವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ದೇವಲ ಮಹರ್ಷಿ ಜಯಂತಿ ಉತ್ಸವಕ್ಕೆ ಆಗಮಿಸಿರುವ ನನ್ನ ಎಲ್ಲ ಆತ್ಮೀಯ ನೇಕಾರ ಸಮಾಜದ ಬಾಂಧವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಎಂ ಪಿ ಬಂಗೋಡಿ, ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ ಉಪ್ಪಾರಗಲ್ಲಿ ಖಾಸ್ಬಾಗ್ ಇವರು ವಹಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳ್ಕೊತೇನೆ. ದಯಮಾಡಿ ಎಂ ಪಿ ಬಂಗೋಡಿ ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತೇನೆ. ಅವರಿಗೆ ಚಪ್ಪಾಳೆ ಮುಖಾಂತರವಾದ ಸ್ವಾಗತವನ್ನು ಕೋರ್ತೇನೆ. ಮತ್ತೊಬ್ಬ ನಮ್ಮ ಸಮಾಜದ ಹಿರಿಯರು, ಮಾರ್ಗದರ್ಶಕರು ಆದ ಸಾಹಿತಿಗಳು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶಂಕರಮಾಮ ಭುಸಲೆಯವರು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತೀನಿ. ಶಂಕರಮಾಮ ಭುಸಲೆಯವರು. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಶ್ರೀ ಗಜಾನನ ಪೂಜಾರಿ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಶ್ರೀ ವೆಂಕಟೇಶ್ ಹೊನ್ನಾಳಿ, ಶ್ರೀ ಬನಶಂಕರಿ ದೇವಸ್ಥಾನ, ಉಪ್ಪಾರಗಲ್ಲಿ, ಬೆಳಗಾವಿ ಅಧ್ಯಕ್ಷರು, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಶ್ರೀ ಕಿಶೋರ್ ಬೆಳಗಾವಿ ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ಮಡಗಮಗಲ್ಲಿ, ಕಾಸ್ಬಾಗ್. ವಾಸುದೇವ್ ಕಾನಡೆ ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ತೆಗ್ಗಿನಗಲ್ಲಿ, ವಡಗಾವಿ. ಶ್ರೀ ವಾಸುದೇವ್ ಕಾನಡೆ ಮಾಮ. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ, ಚೌಡಿಗಲ್ಲಿ. ಆನಂದ ಲಟ್ಟೆ ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ಅತ್ತಿವಡಗಲ್ಲಿ, ಶಾಪೂರ್. ಹಾಗೂ ಶ್ರೀ ಬಸವರಾಜ ರೆಡ್ಡಿ, ಪಟ್ಟಸಾಲಿ ಸಮಾಜದ ಹಿರಿಯರು. ಬಸವರಾಜ್ ಝಡಪನವರ ಅಧ್ಯಕ್ಷರು, ಶ್ರೀ ಬನಶಂಕರಿ ದೇವಸ್ಥಾನ, ಬಡಕಲಗಲ್ಲಿ, ಬೆಳಗಾವಿ. ಕಾಸ್ಬಾಗ್ ಉಪ್ಪಾರಗಲ್ಲಿ ದೇವಾಂಗ ಸಮಾಜದ ಕಲಾ ಸಮಿತಿ ಸದಸ್ಯರಾದ ಶ್ರೀ ನಿಂಗಪ್ಪ ಕಾಂಕಲ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೀನಿ. ಸಂಘದ ನಿರ್ದೇಶಕ, ಬೆಂಗಳೂರು, ಶ್ರೀ ಬಸವರಾಜ್ ಧೋಳಿ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊತೀನಿ. ಶ್ರೀ ಲೋಹಿತ್ ಮೋರ್ಕರ್, ಜಿಲ್ಲಾ ಉಪಾಧ್ಯಕ್ಷರು, karnataka ರಾಜ್ಯ ನೇಕಾರ ಒಕ್ಕೂಟ, ಬೆಳಗಾವಿ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ಶ್ರೀಮತಿ ಹರ್ಷ ಲಟ್ಟೆ, ಗೌರವಾಧ್ಯಕ್ಷರು, ಮಹಿಳಾ ವಿಭಾಗ, karnataka ರಾಜ್ಯ ನೇಕಾರ ಸಂಘ ಒಕ್ಕೂಟ, ಬೆಳಗಾವಿ, ಹರ್ಷ ಲಟ್ಟೆ ಮೇಡಮ್ ಅವರು. ಅದೇ ರೀತಿ ಶ್ರೀಮತಿ ಲಲಿತಾ ಡಗೆ, ಜಿಲ್ಲಾ ಅಧ್ಯಕ್ಷರು, ಮಹಿಳಾ ವಿಭಾಗ, karnataka ರಾಜ್ಯ ನೇಕಾರ ಒಕ್ಕೂಟ, ಬೆಳಗಾವಿ, ಶ್ರೀಮತಿ ಲಲಿತಾ ಡಗೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಮೊದಲಿಗೆ ಸ್ವಾಗತ ಗೀತೆ, ಮಹಿಳಾ ಸಹೋದರಿ ಶ್ರೀಮತಿ ಭಾಗ್ಯಶ್ರೀ ಲೋಣಿ ಅವರಿಂದ.
ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ, ದೇವಾದಿ ಮನುಕುಲಕ್ಕೂ ವಸ್ತ್ರವನ್ನು ನೀಡುತ್ತಾ ನೀಡುತ್ತಾ ವಚನಗಳ ರಚಿಸುತ್ತಲೇ ಸುಜ್ಞಾನ ತುಂಬುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತಾ ವಸ್ತ್ರವನೆಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ. ರಾಮಯ್ಯ ಶಂಕರಿ ದಂಪತಿಗಳ ಮಗನಾಗಿ ಅಪರೂಪದ ಸತಿಯು ದುಗ್ಗಯ್ಯ ಪತಿಯಾಗಿ ರಾಮಯ್ಯ ಶಂಕರಿ ದಂಪತಿಗಳ ಮಗನಾಗಿ ಅಪರೂಪದ ಸತಿಯು ದುಗ್ಗಯ್ಯ ಪತಿಯಾಗಿ ಮುದನೂರಿನಲ್ಲಿ ಮುದದಿಂದ ಬಾಳುತ್ತಾ ನೇಕಾರಿಕೆ ವೃತ್ತಿಯಲ್ಲಿ ಶಿವನನ್ನೇ ಕಾಣುತ್ತಾ ವಚನಗಳ ರಚಿಸುತ್ತಲೇ ಅಜ್ಞಾನ ನೀಗುತ್ತಾ ಮನುಕುಲದ ಮನಗಳಲ್ಲಿ ಸುಜ್ಞಾನ ತುಂಬುತ್ತಾ ಧರೆಗಿಳಿದ ದೇವನು ದೇವರ ದಾಸಿಮಯ್ಯನು ವಸ್ತ್ರವನೆಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ ತವನಿಧಿ ನಂದಿ ಧ್ವಜವ ಶಿವನಿಂದ ಪಡೆದೆಯ ವಚನವ ರಚಿಸಿದ ವಿಶ್ವದ ಮೊದಲಿಗ ನೀನಾದೆಯ. ತವನಿಧಿ ನಂದಿ ಧ್ವಜವ ಶಿವನಿಂದ ಪಡೆದೆಯ, ವಚನವ ರಚಿಸಿದ ವಿಶ್ವದ ಮೊದಲಿಗ ನೀನಾದೆಯ. ಮಹಿಮಾನ್ಯ ಮಾಡದೆ ಜನಮನ ಗೆದ್ದ ನಾಯಕ, ನೇಕಾರರ ಕುಲಕ್ಕೆಲ್ಲ ಗುರುವಿನ ಕಾಯಕ, ವಿಶ್ವಮಾನ್ಯ ಶರಣನು ನೀ ನೇಕಾರ ಸಂತನೇ, ಮನುಕುಲದ ಮನಗಳಲ್ಲಿ ಅಮರನಾಗಿ ನಿಂತನೇ, ಧರೆಗಿಳಿದ ದೇವನು ದೇವರ ದಾಸಿಮಯ್ಯನು, ಪಾದಕ್ಕೆ ನಮಿಸುವೆವು ದೇವರ ದಾಸಿಮಯ್ಯನು, ವಸ್ತ್ರವನೆಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ ವಚನಗಳ ರಚಿಸುತ್ತಲೇ ಸುಜ್ಞಾನ ತುಂಬುತ್ತಾ ಮನುಕುಲದ ಮನಗಳಲ್ಲಿ ಸುಜ್ಞಾನ ತುಂಬುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತಾ ಆಜ್ಞೆಯ ಪಾಲಿಸುತ್ತಾ ಶಿವನ ಆಜ್ಞೆಯ ಪಾಲಿಸುತ್ತ ವಸ್ತ್ರವನೇಯುವ ಯೋಗಿ ದೇವರ ದಾಸಿಮಯ್ಯನಾಗಿ ಮೂರು ಲೋಕಕ್ಕೂ ವಸ್ತ್ರವ ನೀಡಿದ ದೇವಲ ಮಹರ್ಷಿಯಾಗಿ.
ಧನ್ಯವಾದಗಳು ಶ್ರೀಮತಿ ಭಾಗ್ಯಶ್ರೀ ಲೋಣಿ ಮೇಡಮ್ ಅವರಿಗೆ. ಅದೇ ರೀತಿ ಈಗ ಸ್ವಾಗತ ಭಾಷಣ ಲೋಹಿತ್ ಮೋರ್ಕರ್, ಜಿಲ್ಲಾ ಉಪಾಧ್ಯಕ್ಷರು, karnataka rajya nekar vakkut, ಲೋಹಿತ್ ಮೋರ್ಕರ್ ಅವರು.
ದೇವಲ ಮಹರ್ಷಿಯ ಜಯಂತ್ಯೋತ್ಸವ ನಿಮಿತ್ತವಾಗಿ ಏನು ಈ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಂಥ ಕಸ್ಬಾ ಸಮಾಜದ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರು ಆದಂಥ ಶ್ರೀ MP ಮಾಮ ಬಂಗೋಡಿ ಅವರಿಗೆ ರಾಜು ಸಂಕಾಳ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾರೆ. ಮುಖ್ಯ ಉಪನ್ಯಾಸಕರು ಹಾಗೂ ನಮ್ಮೆಲ್ಲರ ಹಿರಿಯರು ಆದಂಥ ಮಾನ್ಯ ಶ್ರೀ ಶಂಕರ್ ಮಾಮ ಭುಜುರಿ ಅವರು, ಅವರಿಗೆ ನಾಗಪ್ಪ ಬಸಕ್ರಿ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ಪ್ರಾಸ್ತಾವಿಕವಾಗಿ ಮಾತನಾಡಲು ಈ ಒಂದು ಸಮಾರಂಭಕ್ಕೆ ನಮ್ಮ ಎಲ್ಲ ನೆಚ್ಚಿನ ನೇಕಾರರ ಧುರೀಣರಾದಂಥ ಜಿಲ್ಲಾ ಅಧ್ಯಕ್ಷರು, karnataka ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಶ್ರೀ ಗಜಾನನ ಗುಂಜೇರಿ ಅವರಿಗೆ ಮಹೇಶ್ ಕಾಪ್ಕರ್ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತೇಳಿ ಅವ್ರನ್ನ ಕೇಳ್ಕೊಳ್ತೀನಿ. ಸಪ್ಪಾರಗಲ್ಲಿ ಸಮಾಜದ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರು ಆದಂಥ ಶ್ರೀ ವೆಂಕಟೇಶ್ ಹೊಳ್ಳಳ್ಳಿ ಅವರಿಗೆ ರವಿ ಹವಳೇಕರ್ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ಅಧ್ಯಕ್ಷರು ಶ್ರೀ ಬನಶಂಕರಿ ದೇವಸ್ಥಾನ ಮಲಗಮ್ಮಗಲ್ಲಿ ಕಾಸ್ಬಾಗ್, ನಮ್ಮೆಲ್ಲ ನೆಚ್ಚಿನ ಹಿರಿಯರು ಕಿಶೋರ್ ಮಾಮ ಬಡಗಾವಿ ಅವರಿಗೆ ವಿನಾಯಕ್ ಕಾಳೇಕರ್ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಅದೇ ರೀತಿ ಪಟ್ಟಸಾಲಿ ಸಮಾಜದ ಹಿರಿಯರಾದಂಥ ಬಸವರಾಜ್ ಎನ್ಕೆ ಅವರಿಗೆ ಜ್ಯೋತಿಬಾ ದುದ್ಮೆ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತ ಕೋರ್ಬೇಕಂತೇಳಿ ಕೇಳ್ಕೊಳ್ತೀನಿ. ಕಾಸ್ಬಾಗದ ಹಿರಿಯರು ನಿಂಗಪ್ಪ ಕಾಮ್ಕರ ಅಜ್ಜ ಅವರಿಗೆ ಶೀತಲ್ ಬೆಟಗೇರಿ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೋರ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಇನ್ನೊಬ್ಬರು ಅತಿಥಿಗಳಾದಂಥ ಅಧ್ಯಕ್ಷರು ಮಲ್ಲಿಕಾರ್ಜುನ ದೇವಸ್ಥಾನ ಚೌಡಿಗಲ್ಲಿ ಬಸವರಾಜ್ ಅತ್ತಿಮರದ ಅವರಿಗೆ ವಿನಾಯಕ್ ಗವಳಿ ಅವರಿಂದ ಪುಷ್ಪಗುಚ್ಛ ನೀಡಿ ಸ್ವಾಗತ. ಜೀವೇಶ್ವರಿ ಮಂದಿರ ಬೆಳಗಾವಿ ಬಾಲಚಂದ್ರ ಚೌಧರಿ ಅವರಿಗೆ ಮಹೇಶ್ ಕುಮಾರ್ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತ ಕೇಳ್ಕೊಳ್ತಾರೆ. karnataka ದೇವಾಂಗ ಸಂಘ ಬೆಂಗಳೂರು ಇದರ ನಿರ್ದೇಶಕರಾದಂಥ ಬಸವರಾಜ ಗೌಳಿ ಅವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡ್ಬೇಕಂತ ಕೇಳ್ಕೊಳ್ತಾರೆ. ಅದೇ ನೇಕಾರ ಮುಖಂಡರು ವಿನಾಯಕ್ ಕಾಮ್ಕರ್ ಅವರಿಗೆ ಪರಶು ಕಾಮ್ಕರ್ ಅವರಿಗೆ ಒಕ್ಕೂಟದ ಗೌರವಾಧ್ಯಕ್ಷರಾದಂಥ ಪುಷ್ಪಗುಚ್ಛ ನೀಡಿ ಸ್ವಾಗತ ಕೊಡಬೇಕಂತ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅದೇ ರೇಷ್ಮಾ ಕಾಮ್ಕರ್, ಅದೇ ರೀತಿ ಇನ್ನೊಬ್ಬರ ಅತಿಥಿಗಳು ಪ್ರೀತಿ ಕಾಮ್ಕರ್ ಅವರು ಹಾಗೂ ದೀಪಾಲಿ ಭಟ್ಟಿ ಅವರು ಕೂಡ ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ.
ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಮತಿ ರೇಷ್ಮಾ ಕಾಮಕರ್ ಅವರಿಗೆ ಅನ್ನಪೂರ್ಣ ತಾವಕರ್ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀನಿ. ರೀತಿಯಾದ ಶ್ರೀಮತಿ ದೀಪಾಲಿ ಟೊಪ್ಗಿ ಅವರಿಗೆ ನಮ್ಮ ಅಪರ್ಣಾ ಅಂಟಿಕೇರಿ ಮೇಡಮ್ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀನಿ. ಅದೇ ರೀತಿ ಮತ್ತೋರ್ವ ನಗರ ಸೇವಿಕೆಯಾದ ಶ್ರೀಮತಿ ಪ್ರೀತಿ ಕಾಮಕರ್ ಅವರಿಗೆ ಭಾಗ್ಯಶ್ರೀ ಲೋನಿ ಮೇಡಮ್ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀನಿ. ಕಾರ್ಯಕ್ರಮದ ಮುಖ್ಯ ಘಟ್ಟ ಶ್ರೀ ದೇವಲ್ ಮಹರ್ಷಿಯ ಫೋಟೋ ಪೂಜೆ ಹಾಗೂ ದೀಪ ಪ್ರಜ್ವಲನೆ. ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಗೆ ವಿನಂತಿ, ಎಲ್ಲರೂ ತಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಆನಂದಮಯ ಗುರು ಶಂಭೋ ಪದವೆನ್ನ ಶಿರದೊಳಿರುತ್ತಿರ್ಕೆ ನಿಜ ಕರುಣದಿಂದೇ. ಶ್ರೀ ಗುರುವೇ ನಿಜ ಸುಖದ ಸಾಗರವೇ, ತೆರೆ ಮಸ್ತಕು ತಾರಲುಂ ಬೆಳಗು.
ನಿನ್ನ ಕಡೆಗಂಗಳಿಗೆ ಸಂತಸವಾನ ಕಿಳಕೆ. ಜಗದಾದಿ ಬೀಜಂಗೆ ನಿಗಮಾಂತ ವೇದಂಗೆ ನಗರಾಜ ಸುತೆಯ ರಮಣಂಗೆ ಶಂಭೋವಿ ಜಗನೀತೋತ್ಸವೀ ನತನಪೆ. ಸರ್ವಂಗೆ ಸರ್ವಜ್ಞ ಸರ್ವೇಶ ಸರ್ವಾತ್ಮ ಸರ್ವಶಕ್ತಿತ್ವ ಬಹುದಾರ ಬಲದೀನ ಸರ್ವಮಂಗಲಿಗೆ ನತನಪೆ. ಒಮ್ಮೆ ಗಣಪತಿಗೆ ಮತ್ತೊಮ್ಮೆ ಸೇನಾಧೀಪ, ಒಮ್ಮೆ ವೀರೇಶ, ಒಮ್ಮೆ ನಂದೀಶ್ವರ, ಒಮ್ಮೆ ನಾನುಲಿಗೋ ನತನಪೆ. ಅಂದ್ರಿಂದೋ ಮುಂದೆ ಬಿಡದೆಂದೆಂದು ನಿಜ ಭಕ್ತಿ ಇಂದೀಶನೊಡನೆ ಸುಖವೇ ಪಾಗನ ಸುಂದರವಂತು ನತನಪೆ. ಇದಕ್ಕೆ ಮೇಲಿಲ್ಲದೆಂಬುದು ತಾಣ ತಾವ ಸುಖ ವದನೊಮ್ಮೆ ತನ್ನ ಅರಿತೋಡಲಿ ಜೀವಾತ್ಮ ಪದವೆನ್ನ ಮಾನಸದೋಳಿರುತ್ತೀರ್ತೆ. ಶ್ರೀ ಗುರುವೇ ನಿಜ ಸುಖದ ಸಾಗರವೇ ತೆರೆ ಮಸದು ಕಾಗಳುಂದಳಗು ನಿನ್ನ ಕಡೆಗಂಗಳಿಗೆ ಸಂತಸವಾದ ಕೇಳತೆ. ಮಂಗಳಾರತಿ ಬೆಳಗು ಬಂದಿರಿ ತುಂಗ ಮಹಿಮಾರೂಢ ಗುರುವಿಗೆ ಲಿಂಗ ಬಂಗರಿ ಪೂರ್ಣಲಿಂಗದ ರೂಪಳಾದ ಬಗೆ. ಅಂಗ ಮೂಲ ಸಂಘದೊಳಗಿಲ್ಲ ಸಂಘ ಪರಮನೆಯೆಂದು ಬೋಧಿಸಿ ಮಂಗಳಾಕರ ಚಂದ್ರ ಸುಖದೊಳಗಿರಸಿದಾತನಿಗೆ. ಮುದ್ದಿಯಾಗಿ ಹರಾಮ ರೂಪದ ಶುದ್ಧಿ ತೆಗೆಯದ ಶುದ್ಧ ಚಿನ್ಮಯ ವಿದ್ಯೆಯನ್ನು ತಮುದ್ದು ಮಗನಿಗೆ ಬೋಧ ಮಾಡುವಗೆ. ದಿವ್ಯ ಇಲ್ಲವೇ ಎಂದು ಬೆಳಗುವ ಶುದ್ಧ ರವಿಶಶಿ ತಾರೆ ಬೆಳಗನ್ನು ಕೊತ್ತ ಮುದ್ದು ಬೊಮ್ಮಗೆ ಎಂದು ಬೋಧಿಪಗೆ. ಸತ್ತು ಚಿತ್ತಾನಂದ ನಿತ್ಯನು ಮತ್ತೆ ಪೂರ್ಣನು ಪರಬ್ರಹ್ಮನು ಸುತ್ತು ಇರುತ್ತಿದೆ ಸತ್ತು ಕೊಟ್ಟವನೆಂಬ ಭ್ರಮವೇಕೆ? ನೋಡಲು ತಾನೇ ಇರುತ್ತಿದೆ ಒಬ್ಬರ ಸೃಷ್ಟಿಯತ್ತ ಚಿತ್ತರೊಳಗ ಶಾಂತನಾಗಿರುವೆಂದು ಬೋಧಿಪಗೆ. ಮಂಗಳಾರತಿ ಬೆಳಗು ಬನ್ನಿರಿ ತುಂಗ ಮಹಿಮಾರೂಢ ಗುರುವಿಗೆ ಲಿಂಗ ಮಂಗದಿ ಪೂರ್ಣಲಿಂಗದ ರೂಪನಾದವಗೆ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಪದ್ಮಾಸನಸ್ಥಿತೆ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಜಯ ಶಿವ ಪಾರ್ವತಿ ಪತೆ ಹರ ಹರ shri deval maharshi Maharaj ಕಿ ಜೈ.